Nayana Bhargava news ಮುಖ್ಯಾಂಶಗಳು. ಶೌರ್ಯ ಪ್ರಶಸ್ತಿಯನ್ನ ಪಡೆದ ರಾಯನಗೌಡರಿಗೆ ಸನ್ಮಾನ. ರಾಯನಗೌಡರ ಸಮಯ ಪ್ರಜ್ಞೆಯಿಂದ ಉಳಿಯಿತು ಅನೇಕರ ಪ್ರಾಣ. ವಾರ್ತೆಗಳ ವಿವರ. ಎರಡ್ ಸಾವಿರ ಹದಿನೆಂಟರಲ್ಲಿ ಮುದ್ದೇಬಿಹಾಳದಿಂದ ಬೆಂಗಳೂರಿಗೆ ಖಾಸಗಿ ಬಸ್ಸಿನಲ್ಲಿ ಮುದ್ದೇಬಿಹಾಳದ ಪ್ರಥಮ ದರ್ಜೆಯ ಗುತ್ತಿಗೆದಾರ, ಕಾಂಗ್ರೆಸ್ ಪಕ್ಷದ ಮುಖಂಡ ರಾಯನಗೌಡ ಚಿತ್ತಾಪುರ್ ತಾತ್ರೆಡ್ಡಿಯವರು ಪಯಣಿಸುತ್ತಿರುತ್ತಾರೆ. ಬಸ್ ತುಮಕೂರು ಬಳಿ ಇರುವಾಗ ಬೆಳಗಿನ ಜಾವ ಐದು ಗಂಟೆ ಸುಮಾರಿಗೆ ಬಸ್ನಲ್ಲಿ ಬೆಂಕಿ ಕಾಣಿಸಿಕೊಳ್ಳುತ್ತದೆ. ತಾತ್ರೆಡ್ಡಿಯವರ ಸಮಯ ಪ್ರಜ್ಞೆಯಿಂದ ಕೂಡಲೇ ಬಸ್ ಚಾಲಕನಿಗೆ ಬಸ್ ನಿಲ್ಲಿಸಲು ಹೇಳಿ ಪ್ರಯಾಣಿಸುತ್ತಿದ್ದ ನಲವತ್ತಕ್ಕೂ ಹೆಚ್ಚು ಪ್ರಯಾಣಿಕರನ್ನ ಎಬ್ಬಿಸಿ ಅವರನ್ನ ಸುರಕ್ಷಿತವಾಗಿ ಕೆಳಗಿಳಿಸಿದ ಪರಿಣಾಮ ನಲವತ್ತು ಜನರ ಪ್ರಾಣವನ್ನ ಅವರು ರಕ್ಷಣೆ ಮಾಡಿದರು. ಇವರ ಈ ಸೇವಾ ಕಾರ್ಯವನ್ನ ಗುರುತಿಸಿ ಕನ್ನಡಪ್ರಭ, ಸುವರ್ಣ ಏಷ್ಯಾನೆಟ್, ಸುವರ್ಣ ನ್ಯೂಸ್ ಶೌರ್ಯ ಪ್ರಶಸ್ತಿಗೆ ಆಯ್ಕೆ ಮಾಡಿ ರಾಯನಗೌಡ ಚಿತ್ತಾಪುರ್ ಅವರನ್ನ ದುಬೈನ ಬಹ್ರೇನ್ನಲ್ಲಿ ಶೌರ್ಯ ಪ್ರಶಸ್ತಿಯನ್ನ ನೀಡಿ ಗೌರವಿಸಿತು.
ಗುತ್ತಿಗೆದಾರರು ಮತ್ತು ಸಾಮಾಜಿಕ ಕಾರ್ಯಕರ್ತರು ಶ್ರೀ ರಾಯನಗೌಡ ಮಲ್ಲಪ್ಪ ಚಿತ್ತಾಪುರ ಇವರನ್ನ ಪ್ರೀತಿಯಿಂದ ಎಲ್ಲರೂ ತಾತರೆಡ್ಡಿ ಅಂತಲೇ ಕರೀತಾರೆ.
ವಿದೇಶದಲ್ಲಿ ಶೌರ್ಯ ಪ್ರಶಸ್ತಿ ಪಡೆದು ಬಂದ ರಾಯನಗೌಡ ಚಿತ್ತಾಪುರ್ ತಾತ್ರೆಡ್ಡಿ ಅವರನ್ನ ಉದ್ಯಮಿ ಮಾರುತಿ ನೆಲವಡೆ, ಗುತ್ತಿಗೆದಾರರಾದ ಸುರೇಶ್ ಪಾಟೀಲ್, ರುದ್ರಗೌಡ ಅಂಗಡಿಗೇರಿ ರಾಯನಗೌಡರ ಮುದ್ದೇಬಿಹಾಳ್ ನಿವಾಸದಲ್ಲಿ ಅವರನ್ನ ಸನ್ಮಾನಿಸಿ ಗೌರವಿಸಿದರು. ರಾಯನಗೌಡ ತಾತ್ರೆಡ್ಡಿಯವರ ಸಮಯ ಪ್ರಜ್ಞೆಯಿಂದ ನಲವತ್ತು ಜನರ ಪ್ರಾಣವನ್ನ ಉಳಿಸಿದ ರಾಯನಗೌಡರಿಗೆ ಶೌರ್ಯ ಪ್ರಶಸ್ತಿ ಸಿಕ್ಕಿದ್ದು ಸಂತಸವನ್ನ ನಮಗೆ ತಂದಿದೆ. ಇವರ ಈ ಸಾಧನೆ ನಮ್ಮ ಮುದ್ದೇಬಿಹಾಳ್ ತಾಲೂಕಿಗೆ ಹೆಮ್ಮೆಯ ವಿಷಯವಾಗಿದೆ ಎಂದು ಮಾರುತಿ ನೆಲವಡೆ, ಸುರೇಶ್ ಸುರೇಶ್ ಪಾಟೀಲ್, ರುದ್ರಗೌಡ ಅಂಗಡಿಗೇರಿ ಹೇಳಿದರು.
ಬಹರೇನ್ ಸರ್ಕಾರ ಹಾಗೂ ಆ, ದುಬೈ ಗೌರ್ಮೆಂಟ್ನವರು ಜಾಯಿಂಟ್ ಆಗಿ ಇವರಿಗೆ, ನಮ್ಮ ಸಾಹೇಬರಿಗೆ ಆ, ಸನ್ಮಾನ ಮಾಡ್ಯಾರ. ಮತ್ತೆ ಅದರೊಳಗೆ
ಪ್ರಶಸ್ತಿ
International award.
International award, international award.
Award award ಕೊಟ್ಟು.
International award.
ಆ ಬಸ್ನಾಗ ಏನಾಗಿತ್ತು ಸರ್ ಸಮಸ್ಯೆ ಅಂದ್ರೆ ಬಸ್?
ಐವತ್ತು ಮಂದಿ ಜೀವ, ನಲ್ವತ್ತು ನಲ್ವತ್ತು ಮಂದಿ
ಬಸ್ನಾಗ ಅದರಲ್ಲಿ ಏನೈತ್ರಿ, ಎಸ್ ಆರ್ ಎಸ್ ಬಸ್ನಲ್ಲಿ ಆ ಮೇ ಹತ್ತನೇ ತಾರೀಕು ಅಂದ್ರೆ ಮ್ಯಾ ಬಗ್ದಿ ಬಿಸಿಲಿತ್ತು ಆ ಟೈಮು. ಅದು ಬೆಳಗಿನ ಜಾವ ನಾಲ್ಕು ಗಂಟೆಗೆ ಏನಾಯಿತು, ಅದು ಏನು ಮೋಸ್ಟ್ಲಿ ಸಿಗರೇಟ್ ಸೇದಿ ಹೋಗದನೋ ಏನು ಮಾಡ್ಯಾನೋ ಗೊತ್ತಿಲ್ಲ.
ಶಾರ್ಟ್ ಸರ್ಕ್ಯೂಟ್.
ಇಂದ ಒಬ್ಬ ಒಬ್ಬ ಚೈನ್ ಸ್ಮೋಕರ್ ಡ್ರೈವರ್ ಒಬ್ಬರು ಈ ಪ್ಯಾಸೆಂಜರ್ ಇದ್ದರು. ಅದು ನಡಬರ್ಕ ಮ್ಯಾಟ್ ಇರ್ತದಲ್ಲ, ಆ ಮ್ಯಾಟಿಗೆ ಹತ್ಕೊಂಡು ತಾನೇ ಒಂದು ನಮೂನಿ ನನಗೆ ಸುಟ್ಟು ವಾಸನೆ, ಕಿವಿಗೆ ಜಳ ಬಡ್ದ ತಕ್ಷಣ ನಾನು ಎದ್ದು ಕುಂತೆ. ಕುಂತ್ಗಳನ್ನ ನಾನು ನೋಡೋಣ, ಬಿ ನೋಡಿದ ಬೆಂಕಿ ಕಾಣಿತು, ಎಲ್ಲರೂ ಮಲಗಿದ್ರು. ನಾನು ನನ್ನ ಸುಟ್ಕೇಸ್ನಲ್ಲಿ ಒಂದು ಹತ್ತು ಲಕ್ಷ ರೂಪಾಯಿ ಕ್ಯಾಶ್ ಇತ್ತು. ಅದನ್ನು ತೊಗೊಂಡು ನಾನು ಸೀದಾ ಡೋರಿಗೆ ಹೋದೆ. ನನ್ನ ಚಪ್ಪಲು ಮೊಬೈಲ್ ಬಿಟ್ಟು ಡೋರಿಗೆ ಹೋಗಿ ಒದರಿದೆ. ಅವಾಗ ಎರಡು ಮೂರು ಸಲ ಒದರಿದ್ರು ನಿಲ್ಲಿಸಲಿಲ್ಲ ಅವಾಗ ಗಾಡಿ. ಮತ್ತೆ ತಿರ್ಗಾ ಎಲ್ಲರನ್ನೂ ನೋಡ್ತೀನಿ, ಇವ್ರು ಮಲಗಿದ್ರು, ನಿದ್ರೆ ಒಳಗಿದ್ರು. ಎಲ್ಲರನ್ನೂ ಎಬ್ಬಿಸಿ ಮತ್ತೆ ಆ ಡೋರ್ಗೆ ಏನದ ನಾನು ಗ್ಲಾಸ್ ಇರುತ್ತೆ ನೋಡಿ ಮ್ಯಾಲಿ ಪೋರ್ಷನ್, ಅದಕ್ಕೆ ಹೊಡೆದ ತಕ್ಷಣ ಗಾಡಿ ಸೈಡಿಗೆ ಹಾಕಿ ನಿಲ್ಲಿಸಿದ ತಕ್ಷಣ ಅವು ಏನು ಕರ್ಟನ್ ಇರ್ತಾವಲ್ರಿ ನಾವು ಮಲಗಿದ ಸ್ಲೀಪರ್ಕ, ಎಟ್ ಎ ಟೈಮ್ ಏನದ ಪ್ಯಾಸೆಂಜರ್ ಹೊರಗೆ ಬಂದ್ಗಳನ್ನ ನಮ್ಮ ಎದುರಿಗೆ ಒಂದು ನಿಮಿಷದಲ್ಲಿ ಸುಟ್ಟು ಹೋಗ್ಬಿಡ್ತು ಮೆಟೀರಿಯಲು.
ಇವರು ಎಬಸ್ಲಿಲ್ಲ ಅಂದ್ರ ಅದು ಅಷ್ಟು ನಲವತ್ತು ಮಂದಿನೂ ಆ, ಅವಘಡ ಆಗೋ ಸಂಭವ ಇತ್ತು.
ನಾನು ಎಬ್ಬಿಸ್ ನಾವು ಸುಟ್ಟು ಹೋಗ್ತಿದ್ವಿ ಅವರು ಏನು
ಹೊಲಸು
ಎಲ್ಲಾರು ಸೇಫ್ ಆಗ್ಯಾರ
ಲ್ಯಾಪ್ಟಾಪು ಎಲ್ಲ ಅಷ್ಟು
ಎಲ್ಲ
ಇವರಿಂದ.
ಸುಟ್ಟಾವ, ಸುಟ್ಟು ಕರಕಲಾಗ್ಯಾವ.
ಹ್ಮ್
ಯಾಸ್ it is ನಾವು ಎದ್ದು ಬಂದಂಗೆ ಉಳಿದು ಜೀವ ಉಳ್ದದ.
ಜೀವ ಹಾನಿಗಿಲ್ಲ,
ಅವರೆಲ್ಲ ಮಟೀರಿಯಲ್ಸ್ ಎಲ್ಲ
ಅದು ಉಳಿದ ತಕ್ಷಣ ನನ್ನ ಸುಟ್ಕೇಸ್ ತೊಗೊಂಡು ನಾನು ದೂರ ನಿಂತಿದ್ದೆ. ಅವರೆಲ್ಲರೂ ಬಂದು ನನಗೆ ಯಾರಪ್ಪ ಇವ ಮಹಾತ್ಮ ನಮ್ಗೆ ಜೀವ ಉಳಿಸ್ತಾವ ಅಂತ ಹೇಳಿ ನನ್ನ ನಂಬರ್ ತಗೊಂಡು ಈಗೂನು
ಇವ್ರೊಂದು ಐದ್ ನಿಮಿಷನಾಗ ಯಾರಿಗೆ ಎಬಸ್ಲಿಲ್ಲ ಅಂದ್ರೆ ಎಲ್ಲರೂ ಸುಟ್ಟು ಕರಕಲ ಆಗ್ತಿದ್ರು ಅಲ್ಲಿ
ಎಲ್ಲ ಕೆಲಸ
ಈಗ
ಆಗಿನ ಟೈಮ್ನಾಗ ದೊಡ್ಡ
ಜೀವನ
ಈಗೂನು ನನಗ್ರಿ ಜನವರಿ ಇದು ಯಾವ್ದು ಹ್ಯಾಪಿ ನ್ಯೂ ಇಯರ್ಕ, ದಸರಾ ಹಬ್ಬ, ದೀಪಾವಳಿಗೆ ಈಗೂನು ವಿಶ್ ಮಾಡ್ತಾರ ಅದರಲ್ಲಿ ಒಂದು ಇಪ್ಪತ್ತು ಮಂದಿ.
ಅವಘಡ.
ಬೆಂಕಿ ಹತ್ತಿದಾಗ ಯಾರು ಏನೂ ಅವ್ರ ಲಗೇಜ್ ಪಗೇಜ್ ಏನೂ ನೋಡಂಗಿಲ್ಲ. ಫಸ್ಟ್ ತಮ್ಮ ಜೀವನ ಕಾಪಾಡೋರು
ಅದೇನಾಗ್ಬಿಡ್ತ್ರಿ, ಬಂದು ಹೊರಗಡೆ
ಎಷ್ಟನೇ ಎಷ್ಟನೇ ಇಸ್ವಿ ಸರ್?
ಎಲ್ಲರೂ.
ಎರಡ್ ಸಾವಿರದ ಹದಿನೆಂಟು ರೀ.
ಅಂದ್ರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಎಸ್ ಆರ್ ಎಸ್ ಬಸ್ಸಿನಲ್ಲಿ ಆದಂಥ ದುರ್ಘಟನೆ ತಪ್ಪಿಸಿದಂಥ ಮಹಾನ್ ವ್ಯಕ್ತಿ. ಅವತ್ತು ಇವರು ಒಂದು ಸಿಕ್ಸ್ ಸೆನ್ಸ್ ಇಮಿಡಿಯೇಟ್ ಆಗಿ ಡಿಸಿಷನ್ ತೊಗೊಂಡು ಡ್ರೈವರ್ಗೆ ಗಾಡಿ ತರಿಸಿ ಎಲ್ಲರನ್ನು ಪ್ಯಾಸೆಂಜರ್ ಇಳಿಸಿದ ಕಾರಣಕ್ಕೆ ಒಂದು ನಲವತ್ತು ಜನ ಒಂದು ದುರ್ಘಟನೆಯಿಂದ ಪಾರಾಗ್ಯಾರ.
ಹ್ಮ್
ಇಲ್ಲ ಅಂದ್ರೆ ಒಂದು ಸಜೀವ ದಹನ ಆಗುವಂಥ ಚಾನ್ಸ್ ಇತ್ತಂತ ಅಲ್ಲಿ ಪ್ಯಾಸೆಂಜರ್ಸೇ ನಮ್ಮ ಪಾಲಿಗೆ ಇವತ್ತೇನೋ ಒಂದು ಹೇಮರೆಡ್ಡಿ ಮಲ್ಲಮ್ಮನು ಬಸವಣ್ಣನು ನನ್ನ ಪಾಲಿಗೆ ಬಂದು ನಿಂತಾನಂತ ಹೇಳಿ ಅವರು.
ಹ್ಮ್.